ಪೊಲೀಸರ ಮೇಲೆ ಹಲ್ಲೆ, ಖಾಕಿ ಕೈಯಿಂದ ಎಸ್ಕೇಪ್ ಆಗಲು ಯತ್ನ, ಆರೋಪಿಗೆ ಗುಂಡೇಟು. ಪೊಲೀಸರ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಯತ್ನಿಸಿದ ಆರೋಪಿ ಕಾಲಿಗೆ ಗುಂಡು ಹಾರಿಸಿರೋ ಘಟನೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ಕುರಹಟ್ಟಿ ಗ್ರಾಮದ ಬಳಿ ನಡೆದಿದೆ. ಆರೋಪಿ ಬಗರ್ ಅಲಿ ಇರಾನಿ ಇಪ್ಪತ್ತೇಳು ಅನ್ನುವಾತನ ಮೇಲೆ ಗುಂಡಿನ ದಾಳಿ ನಡೆದಿದ್ದು, ಪೊಲೀಸರ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಯತ್ನಿಸಿದಾಗ ಗುಂಡಿನ ದಾಳಿ ನಡೆದಿದೆ. ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ಸಿಪಿಐ ಧೀರಜ್ ಸಿಂದೆ ಅವರಿಂದ ಗುಂಡಿನ ದಾಳಿ ನಡೆದಿದ್ದು, ಆರೋಪಿ ಬಗರ್ ಅಲಿ ಮೊಣಕಾಲಿಗೆ ಗಾಯವಾಗಿದೆ. ಅದ್ಯ ಗದಗ ಜಿಮ್ಸ್ ಆಸ್ಪತ್ರೆಯಲ್ಲಿ ಆರೋಪಿಗೆ ಚಿಕಿತ್ಸೆ ನೀಡಲಾಗ್ತಿದೆ. ಘಟನೆಯಲ್ಲಿ ಬಡಾವಣೆ ಪೊಲೀಸ್ ಠಾಣೆ ಸಿಬ್ಬಂದಿಗಳಾದ ಹನುಮಂತ ಓಲೇಕಾರ, ಅಶೋಕ್ ಗಡದ ಹಲ್ಲೆಗೊಳಗಾಗಿದ್ದಾರೆ. ಈ ಇಬ್ಬರೂ ಪೊಲೀಸರಿಗೂ ರೋಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಕಳೆದ ಜೂನ್ ಇಪ್ಪತ್ತೆಂಟರಂದು ನಗರದ ಹೆಲ್ತ್ ಕ್ಯಾಂಪ್ ಬಳಿ ಗಂಗಾವತಿ ಪೊಲೀಸರ ಮೇಲೆ ಸಿನಿಮೀಯ ರೀತಿಯಲ್ಲಿ ಆರೋಪಿಗಳ ಗುಂಪು ಅದು ಅಟ್ಯಾಕ್ ಮಾಡಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರ ಮೇಲೆ ನಡೆದ ಹಲ್ಲೆಯ ಕೇಸ್ನಲ್ಲಿ ಆರೋಪಿ ಅರೆಸ್ಟ್ ಆಗಿದ್ದನು. ಕಳ್ಳತನದ ಆರೋಪದ ಮೇಲೆ ಗಂಗಾವತಿ ಪೊಲೀಸರು ಗದಗನಿಂದ ಆರೋಪಿ ಕರೆದೊಯ್ಯುವಾಗ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದನು. ಹಲ್ಲೆ ಬಳಿಕ ಆರೋಪಿ ಸ್ಕೂಟಿಯಲ್ಲಿ ಹೊಳೆಆಲೂರ ಗ್ರಾಮಕ್ಕೆ ಎಸ್ಕೇಪ್ ಆಗಿ ಅಲ್ಲಿಂದ ಟ್ರೈನ್ ಮೂಲಕ ಮಹಾರಾಷ್ಟ್ರಕ್ಕೆ ತೆರಳಿದ್ದನು. ಈ ಹಿನ್ನೆಲೆ ಗಂಗಾವತಿ ಪೊಲೀಸರ ಮೇಲೆ ಹಲ್ಲೆಯ ಕೇಸ್ನಲ್ಲಿ ಬೆಟಗೇರಿ ಬಡಾವಣೆ ಪೊಲೀಸರಿಂದ ಆರೋಪಿಯನ್ನ ಬಂಧಿಸಲಾಗಿತ್ತು. ಆದರೆ ಇಂದು ಪಂಚನಾಮೆಗೆ ಅದು ಹೊಳೆಆಲೂರಿಗೆ ತೆರಳಿ ವಾಪಸ್ ಬರುವಾಗ ಈ ಘಟನೆ ಜರುಗಿದ್ದು, ರೋಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಬಗರ್ ಅಲಿ ಅಮ್ಜದ್ ಅಲಿ ಇರಾನಿ ಉರ್ಫ್ ಬೇಗ್ ಆರೋಪಿ.
ಆರೋಪಿ ರೀ.
ಸರ್, ಗಾಯ ಆಗೈತಲ್ಲ ಅವ್ರ ಹೆಸರು?
ಗಾಯದ ಹ್ಞೂ ಸರ್.
ಅವರು ಒಬ್ರು ಓಲೆ ಅಶೋಕ್ ಮತ್ತು ಹನುಮಂತ್ ಓಲೇಕಾರ, ಅಶೋಕ್ ಹನುಮಂತ್ ಗದಗ, ಇನ್ನೊಬ್ಬ ಗದಗ ಅಶೋಕ್ ಗದಗ ಮತ್ತು ಓಲೇಕಾರ, ಹನುಮಂತ್ ಓಲೇಕಾರ
ಹನುಮಂತ ಓಲೆ, ಓಲೆಕರ್, ಹನುಮಂತ ಗದಗ, ಅಶೋಕ್ ಗದಗ, ಹನುಮಂತ.
ಹ್ಞೂ ಸರ್.
ನಿಮ್ಮ ಸಿಬ್ಬಂದಿ.
ನಮ್ಮ ಸಿಬ್ಬಂದಿ.
ಪೊಲೀಸ್
ಘಟನೆ ನಡೆಸ್ತಾ
ಘಟನೆ
ಇಲ್ಲಿ ಹೊಳೆ ಆಲೂರು ಹತ್ರ ಒಂದು ಸಿಕ್ಸ್ ಕಿಲೋಮೀಟರ್ ಡಿಸ್ಟೆನ್ಸ್.
ಕುರಟ್ಟಿ ಗ್ರಾಮ, ಕುರಟ್ಟಿ.
ಕುರಟ್ಟಿ ಕುರಟ್ಟಿ
ಕೊರಟೆ ಮಧ್ಯೆ ಸರ್.
ಹೊಳೆಆಲೂರು ಕುರಟ್ಟಿ ಮಧ್ಯ.
ಕುರಟ್ಟಿ ಒನ್.
ಕುರಟ್ಟಿ.
ವೆಹಿಕಲ್ ಒಳಗೆ ಕರ್ಕೊಂಡ್ ಬರ್ಬೇಕಾದ್ರೆ.
ಕರ್ಕೊಂಡು ಬರುವಾಗ ಸ್ವಲ್ಪ ವೆಹಿಕಲ್ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಗಿದೆ. ಆ ಟೈಮಲ್ಲಿ ಸ್ವಲ್ಪ ಕೆಮ್ಮು ಬರ್ತಾ ಇದೆ ಅಂತೇಳಿ ನಿಲ್ಲಿಸ್ಲಿಕ್ಕೆ ರಿಕ್ವೆಸ್ಟ್ ಮಾಡಿಕೊಂಡು ಇಳಿಸಿ ಓಡಲಿಕ್ಕೆ ಪ್ರಯತ್ನ.
ಅಂದ್ರೆ ಕರ್ತವ್ಯ ಸಿಬ್ಬಂದಿ ಮೇಲೆ ಮೊದಲು ಅವರು ದಾಳಿ ಮಾಡ್ಯಾರ ಸರ್.
ಹಾಂ, ಅವನು ಅಂದರೆ ಎಸ್ಕೇಪ್ ಆಗಕ್ಕೆ ಹೋದಾಗ ನಮ್ಮವ್ರು ನಿಲ್ಲಿಸ್ಲಿಕ್ಕೆ ಮತ್ತು ಪ್ರಯತ್ನ ಮಾಡಿ ಹಿಡಿದಾಗೆಲ್ಲ ಜಗ್ಗಾಡಿ ಇದು ಮಾಡಿ ಅವರಿಗೆಲ್ಲ ಇದು ಮಾಡಿ ಕಲ್ಲು ಹೋಗೋದು ಓಡ್ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದೆ. Then minimum force use ಮಾಡಿ ಸೆಕ್ಯೂರ್.
ಆರೋಪಿ
ಆರೋಪಿ ಎಲ್ಲಿದ್ದಾರೆ ಸರ್ ಈಗ?
ಎಲ್ಲಿದಾನೆ?
ಆರೋಪ.
ಗದಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ವಿ. ಈಗ ಇಲ್ಲಿ ಬೇಸಿಕ್ ಟ್ರೀಟ್ಮೆಂಟ್ ಆಯಿತು.
ಹ್ಞೂ.
ಹ್ಞೂ
ಈಗ ನಮ್ಮ ಸಿಬ್ಬಂದಿಯವರಿಗೂ ಕೂಡ ಏನು ಇಬ್ಬರು ಹೆಸರು ಹೇಳಿದ್ರು, ಹನುಮಂತ್ ಮತ್ತು ಅಶೋಕ್, ಇಬ್ಬರಲ್ಲೇ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ.
ಅವ್ರಿಗೆ ಇಲ್ಲಿ ಆ, ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇರೋದ್ರಿಂದ ಆರೋಪಿ ಬಗರಲ್ಲಿಗೆ ಗದಗ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ.
ಹೇಳಿದ್ರು ಸರ್, ಅವ್ರ ಫಾದರ್ ಅವರು ಇದ್ದಿದ್ರು.
ಹೌದು.
ಅವರು ಅವರು ಇದ್ದಾರೆ ಇದ್ದಾರೆ
ಆದರೆ ಇವಾಗ ಆರೋಪಿ ಇದ್ದಾರೆ, ಸಿಕ್ಕಿಲ್ಲ ಇನ್ನು. ಇದ್ರ ಮೇಲೆ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಕೇಸ್ ಇದೆ. ರಾಜಸ್ಥಾನ್, ಉತ್ತರ ಪ್ರದೇಶ್, ಅಲ್ಲಿ ಕೂಡ ಬೇರೆ ಬೇರೆ ಸ್ಟೇಟಲ್ಲಿ ಕೂಡ ಅಫೆನ್ಸ್ ಮಾಡಿದ್ದಾರೆ ಈತ.
ಅಂದ್ರೆ ಇವ್ರ ತಂಡನೇ ಐತಲ್ಲ ಸರ್ ಇರಾನಿ?
ಈಗ ಅದರಲ್ಲಿ ಅವತ್ತು ಆಪರೇಟ್ ಮಾಡಿದ್ದು ಗ್ರೂಪಲ್ಲೇ ಇದ್ರು.
ಹಾಂ ಸರ್.
ಈಗ ಮತ್ತೆ ಈಗ ಸಿಕ್ಕಿದ್ದಾರೆ. ಡೀಟೇಲ್ ಇಂಟ್ರಾಗೇಷನ್ ಮಾಡಿ ಏನೇನಿದೆ ಅಂತ ವ್ಯವಸ್ಥೆ ಮಾಡ್ತೀವಿ.
ಈ ಹೊಳೆಯಲ್ಲೂರು ಬೈಕ್ ಎಲ್ಲಿ ಇದಾಗ್ತದೆ sir?
Bike railway station near ಇದು ಬಿಟ್ಟಿದ್ರು, ಬೈಕ್ ಬಿಟ್ಟಿದ್ರು.